ಉಪವಾಸ ಏಕೆ ಮಾಡಬೇಕು? ಉಪವಾಸ ಮಾಡುವ ಕ್ರಮ ಹೇಗೆ?
ಉಪವಾಸ ಅನ್ನುವಂಥದ್ದು ನಮ್ಮ ಜೀವನದಲ್ಲಿ ಅದೊಂದು ವ್ರತ ಆಗಬೇಕು, ಒಂದು ಕ್ರಮ ಆಗಬೇಕು. ಅದು ನಮ್ಮ ದೈನಂದಿನ ಅಥವಾ ತಿಂಗಳ ಲೆಕ್ಕದಲ್ಲೋ ವಾರ ವಾರದ ಲೆಕ್ಕದಲ್ಲೋ ಉಪವಾಸ ಮಾಡುವಂಥದ್ದು ಒಂದು ಕ್ರಮ, ನಮ್ಮ ಜೀವನದ ಒಂದು ಕ್ರಮ ಆದರೆ ಬಹಳ ಒಳ್ಳೆಯದು. ಈ ಉಪವಾಸ ಅನ್ನುವಂತಹ ಒಂದು ದಿವ್ಯ ಔಷಧಿ ಇದು. ಉಪವಾಸ ಅನ್ನುವಂಥದ್ದು ನಮ್ಮ ಆರೋಗ್ಯಕ್ಕೆ ಬಹಳ ದಿವ್ಯ ಔಷಧಿ. ಸಾಮಾನ್ಯವಾಗಿ ನಾವು ಉಪವಾಸ ಅಂದ ತಕ್ಷಣಕ್ಕೆ ನಮಗೆ ಮೈಂಡಲ್ಲಿ ಬರೋದು ಏನು ಅಂತಂತಂದರೆ, ತಲೆಯಲ್ಲಿ ಬರೋದು, ಓ ದೇವ್ರ ಹೆಸರಲ್ಲಿ ದೇವ್ರಿಗೆ ನಾವು ಉಪವಾಸ ಮಾಡಿದ್ರೆ ದೇವ್ರಿಗೆ ಇಷ್ಟ ಆಗುತ್ತೆ, ನಾವು ಉಪವಾಸ ಮಾಡೋದ್ರಿಂದ ನಮಗೆ ದೇವರು ಹತ್ತಿರ ಹಾಕ್ತಾನೆ ಅಥವಾ ದೇವರಿಗೆ ನಾವು ಪ್ರೀತಿ ಪಾತ್ರರಾಗ್ತೀವಿ ಅಂತ ನಾವು ತಿಳ್ಕೊಂಡಿದ್ದೀವಿ. ಖಂಡಿತ ಅಲ್ಲ. ನಾವು ಉಪವಾಸ ಮಾಡುವಂಥದ್ದು ದೇವರಿಗೆ ಖಂಡಿತ ಇಷ್ಟ ಇಲ್ಲ. ಯಾಕೆ ಅಂತಂದರೆ ಮಕ್ಕಳು ಹಸ್ಕೊಂಡಿರುವಂಥದ್ದು, ಉಪವಾಸ ಇರುವಂಥದ್ದನ್ನು ಯಾವುದೇ ತಂದೆ ತಾಯಿ ಇಷ್ಟ ಬೀಳಲ್ಲ. ಯಾಕೆ ಅಂತಂದರೆ ನಾವು ಚೆನ್ನಾಗಿರಬೇಕು ಅಂತ ಬಯಸ್ತಾರೆ. ಅದೇ ರೀತಿ ದೇವರು ಕೂಡ ನಮ್ಮನ್ನು ಉಪವಾಸ ಮಡಗೋದಕ್ಕೆ ಅವನಿಗೆ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಅವನು ನಾವು ಎಲ್ಲೇ ಇರಲಿ, ಯಾವ ಮೂಲೆಯಲ್ಲಿರಲಿ, ಆವತ್ತಿನ ಅನ್ನವನ್ನು ನಮಗೆ ಆವತ್ತಾವತ್ತು ನಮಗೆ ಕೊಟ್ಟು ಬಿಡ್ತಾನೆ. ಬೆಟ್ಟದ ಮೇಲೆ ಹುಟ್ಟಿದ ವೃಕ್ಷಕ್ಕೆ ಅಲ್ಲೇ ಕಟ್ಟೆಯನ್ನು ಕಟ್ಟಿ ನೀರೇರದವರು ಯಾರು? ಕಲ್ಲೊಳಗೆ ಹುಟ್ಟಿ ಕೂಗುವ ಕಪ್ಪೆಗಳಿಗೆ ಅಲ್ಲಲ್ಲಿ ಆಹಾರ ಇತ್ತವನು ಯಾರು? ಹೀಗೆ ಪ್ರತಿಯೊಬ್ಬರಿಗೂ ಕೂಡ ಎಲ್ಲಿದ್ರೂ ಕೂಡ ದೇವರ ಕರ್ತವ್ಯ ಏನು ಅಂತಂತಂದರೆ ಮಕ್ಕಳಿಗೆ ಹೊಟ್ಟೆ ತುಂಬ ಊಟ ಕೊಡುವಂಥದ್ದು. ಹಾಗಾದರೆ ಉಪವಾಸ ನಾವು ಹ್ಯಾಕೆ ಮಾಡಬೇಕು? ಉಪವಾಸವನ್ನು ನಾವು ಎರಡು ಥರದಲ್ಲಿ ಮಾಡ್ತೀವಿ. ಒಂದು ದೇವ್ರ ಹೆಸರಲ್ಲಿ ಮಾಡ್ತೀವಿ, ಇನ್ನೊಂದು ಆರೋಗ್ಯ ದೃಷ್ಟಿನಲ್ಲಿ ಮಾಡ್ತೀವಿ. ತುಂಬ ಜನ ನಾವು ದೇವ್ರ ಹೆಸರಲ್ಲಿ ಮಾಡೋದು ನಮ್ಮದು ಪದ್ಧತಿಯಾಗಿದೆ. ದೇವ್ರ ಹೆಸರಲ್ಲಿ ಖಂಡಿತ ಮಾಡೋಕ್ಕೆ ಹೋಗಬೇಡ್ರಿ. ನೀವು ವಾರಕ್ಕೊಂದು ಉಪವಾಸವನ್ನು ಕಡ್ಡಾಯವಾಗಿ ಮಾಡಿರಿ. ಆದರೆ ಆರೋಗ್ಯಕ್ಕೆ, ಆರೋಗ್ಯದ ದೃಷ್ಟಿಯಲ್ಲಿ ನಾವು ಉಪವಾಸನ ಮಾಡಬೇಕು. ಉಪವಾಸ ಅನ್ನುವಂಥದ್ರಲ್ಲಿ ಇರ್ತಕ್ಕಂಥ ಲಾಭ ನಮಗೇನಾದರೂ ಗೊತ್ತಾಯಿತು ಅಂತಂತಂದರೆ ಖಂಡಿತವಾಗಲೂ ಕೂಡ ನಾವು ಜೀವನ ಪರ್ಯಂತ ವಾರಕ್ಕೊಂದು ಉಪವಾಸವನ್ನು ನಾವು ಖಂಡಿತ ಮಾಡೇ ಮಾಡ್ತೀವಿ. ನೋಡಿ, ಒಂದು ಬೆಳಗ್ಗೆಯಿಂದ ಸಂಜೆವರೆಗೂ ನಾವು ಏನೋ ಒಂದು ಆಹಾರ ಪದಾರ್ಥಗಳನ್ನು ತಗೊಳ್ತಾನೆ ಇರ್ತೀವಿ, ತಿಂತಾನೆ ಇರ್ತೀವಿ. ಅದು ಜೀರ್ಣ ಆಯಿತಾ ಇಲ್ವಾ ಏನೂ ನೋಡೋದಿಲ್ಲ. ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮೇಲೆ ತಿನ್ನೋದೇ. ಇತ್ತೀಚೆಗಂತೂ ಇತ್ತೀಚಿನ ದಿನಮಾನಗಳಲ್ಲಿ ಆಹಾರಕ್ಕೆ ಕೊರತೆ ಇಲ್ಲ. ಯಾರೋ ಫ್ರೆಂಡ್ಸ್ ಬಂದರು, ಅವ್ರ ಜೊತೆಲಿ ಒಂದು ಕಾಫಿ ಕುಡಿ, ಏನೋ ಒಂದು ಬಿಸ್ಕೆಟೋ ಸ್ನ್ಯಾಕ್ಸೋ ತಿನ್ನು, ಅಥವಾ ಇನ್ನೇನೋ ಒಂದು ಇನ್ನೇನೋ ಒಂದು ಸಮಯ ಸಮಾರಂಭಗಳಲ್ಲಿ ದಿನಕ್ಕೆ ಎರಡು ಮೂರು ಸಮಾರಂಭಗಳನ್ನು ಹೋಗಿ ಬರುವಂಥವ್ರು ಇದ್ದಾರೆ. ಯಾವುದೋ ಒಂದು ಸಮಾರಂಭದ ಲೆಕ್ಕದಲ್ಲಿ ತಿಂತಾ ಇರೋದೇ ಕೆಲಸ ಆಗಿಬಿಟ್ಟಿದೆ. ಒಳಗಡೆ ಪಚನಕ್ರಿಯೆ ಆಗ್ತಾ ಇದೆಯಾ, ಅದೆಲ್ಲವೂ ಕೂಡ ನಮಗೆ ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗ್ತಾ ಇದೆಯಾ ಅನ್ನೋವಂಥದ್ದನ್ನು ನಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. ತಿನ್ನೋದಷ್ಟೇ ಗೊತ್ತು, ನಾಲ್ಗೆ ರುಚಿಗೆ ತಿಂತೀವಿ, ಏನೋ ಒಂದು ತಿನ್ನು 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 ಅದನ್ನೇ ಒಂದು ಉದ್ಯೋಗ ಮಾಡ್ಕೊಂಡಿರ್ತೀವಿ. ನಮಗೆ ಸಂಪೂರ್ಣವಾಗಿ ಒಳಗಡೆ ಶೇಖರಣೆ ಆದಂತಹ ಈ ಆಹಾರ ಪದಾರ್ಥಗಳು ಸಂಪೂರ್ಣವಾಗಿ ಜೀರ್ಣ ಆಗಲಿಲ್ಲ ಅಂತಂದರೆ ಅವು ವಿಷ ಆಗುತ್ತೆ. ಒಳಗಡೆ ವಿಷ ಆಗಿ ಆ ಆಹಾರನೇ ವಿಷವಾಗಿ ನಮಗೆ ಕಾಯಿಲೆಗಳನ್ನು ಉತ್ಪತ್ತಿ ಮಾಡ್ತದೆ, ನಮ್ಮ ಶರೀರದಲ್ಲೇ ಕಾಯಿಲೆ ಉತ್ಪತ್ತಿ ಮಾಡ್ತದೆ. ಸಂಪೂರ್ಣವಾಗಿ ಮಲವಿಸರ್ಜನೆ ಆಗಲಿಲ್ಲ ಅಂದ್ರೂ ಕೂಡ, ಅಥವಾ ನಾವು ತಿಂದಿದ್ದು ಸರಿಯಾಗಿ ಜೀರ್ಣ ಆಗಿಲ್ಲ ಅಂದ್ರೂ ಕೂಡ, ಈ ಗ್ಯಾಸ್ಟ್ರಿಕ್ಕಿಂದ ಹಿಡ್ಕೊಂಡು ಅನೇಕ ವಿಷಕಾರಿ ಆ ಅನಿಲಗಳು ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗಿ ಅನೇಕ ಕಾಯಿಲೆಗಳಿಗೆ ಅವು ದಾರಿ ಮಾಡಿಕೊಡ್ತವೆ. ವಾರಕ್ಕೊಂದು ಉಪವಾಸವನ್ನು ಕಡ್ಡಾಯವಾಗಿ ಮಾಡೋದ್ರಿಂದ ಏನಾಗುತ್ತೆ ಅಂತಂತಂದರೆ, ಸಂಪೂರ್ಣವಾಗಿ ಆ ವಾರದಲ್ಲಿ ಯಾವುದು ಏನೇ ನಾವು ತಿಂದಿದ್ರೂ ಕೂಡ ಸಂಪೂರ್ಣವಾಗಿ ಜೀರ್ಣಕ್ರಿಯೆ ಆಗಿ ನಮ್ಮ ಶರೀರ ಒಂದು ಒಂದು ಬಹಳ ಸ್ವಚ್ಛವಾಗಿರ್ತದೆ. ಯಾವುದೇ ಬ್ಯಾಲೆನ್ಸ್ ಇಲ್ದಂಗೆ, ಆಹಾರ ಪದಾರ್ಥಗಳು ಯಾವುದೇ ಬ್ಯಾಲೆನ್ಸ್ ಇಲ್ದಂಗೆ ಇರ್ತದೆ. ಈಗ ನಾವು ಸ್ವಲ್ಪ ಆಹಾರವನ್ನು ನಾವು ಪಾತ್ರೆಯಲ್ಲಿ ಉಳಿಸಿರ್ತೀವಿ ಅಂತ ಇಟ್ಕೊಳ್ಳಿ. ಆ ಉಳಿಸಿದ ಅದು ಏನಾದರೂ ಒಂದೆರಡು ದಿನ ಅದ್ರ ಕಡೆ ಗಮನ ಕೊಡಲಿಲ್ಲ ಅಂದರೆ ಆಹಾರ ಏನಾಗಿರ್ತದೆ, ಅದು ಒಂದು ವಿಷವಾಗಿ ಕನ್ವರ್ಟ್ ಆಗಿರ್ತದಲ್ಲ. ಹಾಗೆಯೇ ನಮ್ಮ ಕರುಳು ಕೂಡ, ಕರುಳು ನಾವು ನೋಡ್ತಾ ಇರ್ತೀವಿ, ಅದು ಸೊಂಟ ಸ ಡೊಂಕ ಡೊಂಕವಾಗಿ ಡೊಂಕ ಡೊಂಕವಾಗಿ ನಮ್ಮ ಕರುಳು ಸುತ್ಕೊಂಡು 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 ಇರ್ತದೆ. ಅಲ್ಲಿ ಪ್ರತಿಯೊಂದು ಮೂಲೆಯಲ್ಲೂ ಸಹ ಆ ಆಹಾರ ಪದಾರ್ಥಗಳು ಅಲ್ಲಿ ನಿಂತು ಹೋಗುವಂಥದ್ದು ಕೂಡ ಅವಕಾಶಗಳು ಇರ್ತವೆ. ಹೀಗಾಗಿ ನಾವು ಆರೋಗ್ಯದ ದೃಷ್ಟಿಯಲ್ಲಿ ಉಪವಾಸವನ್ನು ಮಾಡೋದು ಒಳ್ಳೆಯದು. ನಮಗೆ ವಾರಕ್ಕೆ ಒಂದು ದಿನ ಉಪವಾಸ ಮಾಡೋದ್ರಿಂದ ನಮ್ಮ ಎಲ್ಲ ಜೀರ್ಣಕ್ರಿಯೆ ಜೀರ್ಣಕ್ರಿಯೆಯ ಯಾವ್ಯಾವುದು ಭಾಗಗಳಿದಾವಲ್ಲ ಆ ಭಾಗಗಳಿಗೆಲ್ಲವಕ್ಕೂ ಕೂಡ ಒಂದು ಉತ್ತೇಜನ ಸಿಗುತ್ತೆ, ಒಂದು ವಿರಾಮ ಸಿಗುತ್ತೆ, ಅವೆಲ್ಲವೂ ಕೂಡ ಪುನರ್ಚೇತನಗೊಳ್ತವೆ. ಉದಾಹರಣೆಗೆ ನಮ್ಮ ಬಾಯಿನಲ್ಲಿ ನಾವು ಏನೋ ಒಂದು ಅಗಿಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಅಗಿಲಿಕ್ಕೆ ಪ್ರಾರಂಭ ಮಾಡಿದ ತಕ್ಷಣ ಅಲ್ಲಿ ನಾವು ಕಡಲೆ ತಿಂತಾ ಇರ್ತೀವಿ. ಕಡಲೆ ಏನು ಅದು ಒಣಗಿರ್ತದೆ, ಒಣಗಿರ್ತಕ್ಕಂಥ ಕಡಲೆ ಕಡಲೆ ತಿನ್ನೋಕ್ಕೆ ಶುರು ಮಾಡಿದ್ರೆ ಅಲ್ಲಿ ನೀರು ಉತ್ಪತ್ತಿ ಸ್ಟಾರ್ಟ್ ಆಗುತ್ತೆ. ನಮ್ಮ ಬಾಯಿನಲ್ಲಿ ಎಂಜಲು ಎಂಜಲು ಪ್ರಾರಂಭ ಆಗುತ್ತೆ. ಅಲ್ಲಿ ಎಂಜಲು ಕೆಲಸ ಮಾಡುತ್ತೆ ಅಂದರೆ ಗ್ರಂಥಿಗಳು ಎಂಜಲನ್ನು ಸುರಿಸುವಂತಹ, ನೀರನ್ನು ಸುರಿಸುವಂಥ, ಬಾಯಿನಲ್ಲಿ ನೀರಂತ ಜೊಲ್ಲನ್ನು ಸುರಿಸುವಂತಹ ಒಂದು ಗ್ರಂಥಿಗಳು, ಅವಕ್ಕೂ ಕೂಡ ಆವತ್ತು ಒಂದಷ್ಟು ವಿರಾಮ ಸಿಗುತ್ತೆ. ನಂತರ ನಮ್ಮ ಜಠರ, ಜಠರಕ್ಕೂ ಒಂದಿನ ವಿರಾಮ ಸಿಗುತ್ತೆ. ಅಲ್ಲಿ ಉತ್ಪತ್ತಿ ಮಾಡುವಂಥ ರಸಗಳು, ನಮ್ಮ ಜೀರ್ಣಕ್ರಿಯೆಗೆ ಬೇಕಾಗಿರ್ತಕ್ಕಂಥ ಆ ರಸಗಳನ್ನು ಉತ್ಪತ್ತಿ ಮಾಡುವಂತಹ ಎಲ್ಲ ಗ್ರಂಥಿಗಳಿಗೂ ಕೂಡ ಅವತ್ತೊಂದಿನ ವಿರಾಮ ಸಿಗ್ತದೆ. ಸಣ್ಣ ಕರಳು, ದೊಡ್ಡ ಕರಳು, ಕಿಡ್ನಿ, ನಮ್ಮ ಮೂತ್ರಪಿಂಡ ಮೂತ್ರಪಿಂಡ ನಾವು ತಿಂದಂಥ ಆಹಾರವನ್ನು ನೀರನ್ನೇ ಸಪ್ರೇಟ್ ಮಾಡಿ ಸಾಲಿಡನ್ನೇ ಸಪ್ರೇಟ್ ಮಾಡುತ್ತೆ. ಅದಕ್ಕೂ ಕೂಡ ಒಂದಿನ ವಿರಾಮ ಸಿಗುತ್ತೆ. ಹೀಗೆ ದೇಹದ ಎಲ್ಲ ಪಚನಕ್ರಿಯೆಯ ಭಾಗಗಳೇನಿದ್ದಾವೆ ಆ ಎಲ್ಲ ಪಾರ್ಟ್ಸ್ಗಳಿಗೆ ಒಂದು ದಿನ ನಾವು ರಜಾ ಕೊಟ್ಟರೆ ಏನಾಗುತ್ತೆ, ಅವೆಲ್ಲವೂ ಕೂಡ ಶಕ್ತಿಶಾಲಿ ಆಗ್ತವೆ, ಮತ್ತಷ್ಟು ಚುರುಕಾಗ್ತವೆ, ಪುನರ್ಚೇತನಗೊಂಡು ಅವೆಲ್ಲವೂ ಕೂಡ ಒಂದು ದಿನ ರೆಸ್ಟ್ ತೊಗೊಂಡಂಗಾಗಿ ಅವು ಬಹಳ ಬಲಶಾಲಿ ಆಗ್ತವೆ. ಹೀಗೆ ನಾವು ಆರೋಗ್ಯದ ದೃಷ್ಟಿಯಲ್ಲಿ ವಾರಕ್ಕೊಂದು ಉಪವಾಸ ಮಾಡೋದು ಬಹಳ ಬಹಳ ಒಳ್ಳೆಯದು. ಇದು ನಮ್ಮ ವೇದ ಉಪನಿಷತ್ತು ಆಗಮ ಮಂತ್ರಗಳು ಎಲ್ಲ ಭಗವದ್ಗೀತೆಯಲ್ಲೂ ಸಹ ಹೇಳಿದೆ. ಉಪವಾಸ ಬಹಳ ಒಳ್ಳೆಯ ಒಂದು ಪದ್ಧತಿ, ಅದು ಒಂದು ಜೀವನದ ಕ್ರಮ ಆಗಬೇಕು. ಪ್ರತಿಯೊಬ್ಬರು ಕೂಡ ಉಪವಾರಕ್ಕೊಂದು ಉಪವಾಸ ಮಾಡೋದನ್ನು ಕಡ್ಡಾಯವಾಗಿ ಮಾಡಬೇಕು ಅಂತಕ್ಕಂಥದ್ದನ್ನು ಶಾಸ್ತ್ರಗಳು ಕೂಡ ಹೇಳಿದ್ದಾವೆ, ದೊಡ್ಡ ದೊಡ್ಡ ಗ್ರಂಥಗಳು ಕೂಡ ಹೇಳಿದ್ದಾವೆ. ಮತ್ತು ನಮ್ಮ ಗಾಂಧೀಜಿಯವರನ್ನೇ ತಗೊಳ್ಳೋಣ, ಬೇರೆ ಯಾವುದೋ ಉದಾಹರಣೆ ಬೇಡ. ಗಾಂಧೀಜಿಯವರು ಬಹಳ ಕಟ್ಟುನಿಟ್ಟಿನ ಉಪವಾಸ ಕ್ರಮವನ್ನು ಅವರು ಅನುಸರಣೆ ಮಾಡ್ತಾಯಿದ್ರು. ನಮ್ಮ ಋಷಿಮುನಿಗಳು ಸಹ ಅನುಸರಣೆ ಮಾಡ್ತಾಯಿದ್ರು. ಯಾರ್ಯಾರು ಸಾಧಕರಿದ್ದಾರೆ, ಆಧ್ಯಾತ್ಮಿಕ ಸಾಧಕರು ಇದ್ದಾರಲ್ಲ, ಅವರೆಲ್ಲರೂ ಸಹ ಉಪವಾಸವನ್ನೇ ಒಂದು ದಿವ್ಯ ಔಷಧಿ ಅನ್ನುವ ರೀತಿಯಲ್ಲಿ ಅದನ್ನು ತಗೊಂಡು ಅವರು ಉಪವಾಸವನ್ನು ಮಾಡಿ ಅವರ ಆರೋಗ್ಯವನ್ನು ಬಹಳ ಸಂಪೂರ್ಣವಾಗಿ ಇಟ್ಕೊಂಡಿದ್ದರು. ಅದಕ್ಕೋಸ್ಕರ ಅವರು ಬಹಳ ದೀರ್ಘಾಯಸ್ಸು ಮತ್ತು ದೇಹಾರೋಗ್ಯವನ್ನು ಪಡೆದಿದ್ದರು. ದೇಹಾರೋಗ್ಯ ಮತ್ತು ದೀರ್ಘಾಯಸ್ಸು ಅನ್ನುವಂಥದ್ದು ಇದೆಯಲ್ಲ, ಇದು ಉಪವಾಸದ ಮೇಲೆ ಅವಲಂಬಿತವಾಗಿರ್ತದೆ. ತಿನ್ನೋದ್ರ ಮೇಲಲ್ಲ, ಉಪವಾಸ ಮಾಡೋದ್ರ ಮೇಲೆ ಅವಲಂಬಿತ ಆಗಿರ್ತದೆ. ಇನ್ನು ನಾವು ಉಪವಾಸವನ್ನು ಮಾಡೋದ್ರಿಂದ, ಉಪವಾಸ ಮಾಡೋದ್ರ ಜೊತೆಗೆ ಲಾಭ ಏನಾಗಬೇಕು ಅಂತಂದರೆ, ನಮಗೆ ಉಪವಾಸ ಒಂದು ಆದರೆ ಅದ್ರ ಜೊತೆಗೆ ನಾವು ಧ್ಯಾನ ಮಾಡಬೇಕು. ಧ್ಯಾನ, ಉಪವಾಸ ಇದ್ದಿದ್ದ ದಿನ ಧ್ಯಾನ ಮಾಡೋದ್ರಿಂದ ಬಹಳ ಶಕ್ತಿ, ವಿಶ್ವಕಾಂತ ಚೈತನ್ಯ ಶಕ್ತಿ ನಮ್ಮ ಮೈಯನ್ನು ಸೇರ್ತದೆ. ನಾವು ಎಷ್ಟೋ ಲಕ್ಷ ಕೋಟಿ ಜೀವರಾಶಿಗಳಿಂದ, ಅಂದರೆ ಜೀವಕೋಶಗಳಿಂದ ಈ ಶರೀರ ಮಾಡಲ್ಪಟ್ಟಿದೆ. ಎಷ್ಟೋ ಕೋಟಿ ಜೀವಕೋಶಗಳಿದೆಯಲ್ಲ, ಅವೆಲ್ಲವೂ ಕೂಡ ವಿಶ್ವಕಾಂತ ಚೈತನ್ಯ ಶಕ್ತಿಯಿಂದ ಒಂದು ದಿನ ಸಂಪೂರ್ಣವಾಗಿ ಶಕ್ತಿಮಯ ಆಗಿ ಅವೆಲ್ಲವೂ ಕೂಡ ಚಾರ್ಜ್ ಆಗ್ತವೆ. ಎನರ್ಜಿ ಚಾರ್ಜ್ ಅಂತ ಹೇಳ್ತೀವಲ್ಲ, ಹಾಗೆ ಎನರ್ಜಿ ಚಾರ್ಜ್ ಆಗುತ್ತೆ. ಉಪವಾಸ ಮಾಡಿದ ದಿನ ಎಲ್ಲ ನಮ್ಮ ಇಂದ್ರಿಯಗಳು, ಈ ವಿಕಾರ ಮನೋಭಾವವನ್ನು ಉಂಟು ಮಾಡುವಂತಹ ಇಂದ್ರಿಯಗಳಿದಾವಲ್ಲ, ಅವೆಲ್ಲವೂ ಕೂಡ ಊಟ ಕೊಡಲಿಲ್ಲ ಅಂತಂದರೆ ಅವತ್ತು ಆ ಇಂದ್ರಿಯಗಳೆಲ್ಲವೂ ಕೂಡ ಸ್ತಬ್ಧವಾಗ್ತವೆ. ಯಾವುದೇ ಇಂದ್ರಿಯ ತಮ್ಮ ವಿಕಾರಗಳನ್ನು ತೋರಿಸೋದಿಲ್ಲ. ಯಾಕೆ ಅಂದರೆ ಅದಕ್ಕೆ ಆಹಾರವನ್ನು ಕೊಡೋದಿಲ್ಲ. ಆಹಾರದಲ್ಲಿ ಎಲ್ಲ ವಿಕಾರಗಳಿದ್ದಾವೆ. ಸಾತ್ವಿಕ ಆಹಾರ, ರಾಜಸ ಆಹಾರ, ತಾಮಸ ಗುಣಗಳನ್ನು ಒಳ ಒಳಗೊಂಡಿರ್ತಕ್ಕಂಥ ಗುಣಗಳು ಈ ಆಹಾರದಲ್ಲಿರ್ತದೆ. ಕೆಲವು ಆಹಾರ ಪದಾರ್ಥಗಳು ಸಾತ್ವಿಕವಾಗಿ ಇರ್ತವೆ, ಸದ್ಗುಣಗಳನ್ನೇ ನಮಗೆ ಕೊಡ್ತದೆ. ರಾಜಸ ರಾಜಸ ಅಂದರೆ ಕೂಗಾಡೋದು, ಸಿಟ್ಟು, ಸಿಡುಕು, ದುಡುಕು ಈ ಥರ. ತಾಮಸ ಅಂತಂದರೆ ತಿಂದ್ಬಿಟ್ಟು ಬಿದ್ಕೊಂಡಿರ್ತಾನೆ ಅವನು ಯಾವಾಗಲೂ ಸೋಂಬೇರಿ ಥರ. ಈ ಥರ ಆಹಾರದಲ್ಲಿ ಅವನನ್ನು ಸಾತ್ವಿಕತೆ ತೊಗೊಂಡೋಗುವಂಥದ್ದು ಅಥವಾ ಅವನ ಸೋಂಬೇರಿ ಮಾಡುವಂಥದ್ದು ಅಥವಾ ಅವನಲ್ಲಿ ವಿಕಾರ ಮನೋಭಾವಗಳನ್ನು ಉಂಟು ಮಾಡುವಂಥದ್ದು ಇವೆಲ್ಲವೂ ಕೂಡ ಆಹಾರದಲ್ಲಿರ್ತದೆ. ಅವತ್ತು ಆಹಾರವನ್ನೇ ನಾವು ಶರೀರಕ್ಕೆ ಕೊಟ್ಟಿಲ್ಲ ಅಂತಂತಂದರೆ ನಮ್ಮ ಇಂದ್ರಿಯಗಳು ಬಹಳ ಸ್ತಬ್ಧವಾಗಿರ್ತವೆ, ಅಂದರೆ ಸೈಲೆಂಟ್ ಆಗಿರ್ತವೆ. ಅಂಥ ಟೈಮ್ನಲ್ಲಿ ನಾವು ಈ ಧ್ಯಾನವನ್ನು ಮಾಡಿದ್ರೆ ಮನಸ್ಸು ನಿಲ್ತದೆ. ಮನಸ್ಸು ಅಂತಂತಂದರೆ ಧ್ಯಾನ ಮಾಡೋದೇ ಮನಸ್ಸನ್ನು ನಿಲ್ಲಿಸೋದಕ್ಕೋಸ್ಕರ. ಆ ಮನಸ್ಸಿನಲ್ಲಿ ಯಾವುದೇ ಭಾವನೆಗಳು, ಯಾವುದೇ ವಿಚಾರಗಳು, ಯಾವುದೇ ಥಾಟ್ಸು ಬರಲಿಲ್ಲ ಅಂತಂತಂದರೆ ಅದನ್ನು ನಾವು ಧ್ಯಾನ ಅಂತ ಕರಿತೀವಿ. ಆವತ್ತು ಧ್ಯಾನ ಮಾಡೋರಿಗೆ ಉಪವಾಸದ ದಿನ ಬಹಳ ಲಾಭ ಏನಪ್ಪ ಅಂತಂತಂದರೆ, ಆಹಾರವನ್ನು ನಾವು ದೇಹಕ್ಕೆ ಕೊಟ್ಟಿರೋದಿಲ್ಲ, ಹೀಗಾಗಿ ಎಲ್ಲ ಇಂದ್ರಿಯಗಳು ಸ್ತಬ್ಧವಾಗಿರ್ತವೆ. ಅಂಥ ಟೈಮ್ನಲ್ಲಿ ಈ ಇಂದ್ರಿಯಗಳು ಎಲ್ಲವೂ ಕೂಡ ಒಳಮುಖ ಆಗಿರ್ತವೆ. ಈ ಒಳಮುಖ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಧ್ಯಾನವನ್ನು ಮಾಡಿದ್ದೇ ಆದರೆ ನಮಗೆ ಮನಸ್ಸನ್ನು ನಿಲ್ಲಿಸಲಿಕ್ಕೆ ಬಹಳ ಸುಲಭ ಆಗುತ್ತೆ. ಮನಸ್ಸನ್ನು ನಿಲ್ಲಿಸಿದ ತಕ್ಷಣ ವಿಶ್ವಕಾಂತ ಚೈತನ್ಯ ಶಕ್ತಿ, ಈ ಜಗತ್ತಲ್ಲಿ ಬ್ರಹ್ಮಾಂಡದಲ್ಲಿ ಅಡಗಿರ್ತಕ್ಕಂಥ ವಿಶ್ವಕಾಂತ ಚೈತನ್ಯ ಶಕ್ತಿ ಏನಿದೆಯಲ್ಲ, ಅದು ನಮ್ಮ ಜೀವಕೋಶಗಳ ಎಷ್ಟೋ ಕೋಟಿ ಜೀವಗಳ ಜೀವಕೋಶಗಳಿಂದ ಮಾಡಿರ್ತಕ್ಕಂಥ ಈ ಶರೀರ ಎಲ್ಲ ನಮ್ಮ ಅಂಗಾಂಗಗಳೂ ಸಹ ಆ ಶಕ್ತಿಯಿಂದ, ಚೈತ ಶಿವಚೈತನ್ಯ ಶಕ್ತಿಯಿಂದ, ಜಂಗಮ ಶಕ್ತಿಯಿಂದ ಸಂಪೂರ್ಣವಾಗಿ ಅವು ಎನರ್ಜಿ ಚಾರ್ಜ್ ಆಗ್ತವೆ. ನಮ್ಮದು ಮೂರು ಥರದ ಶರೀರ ಇದೆ, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರ ಅಂತ. ಆ ಮೂರು ಶರೀರಗಳಲ್ಲಿಯೂ ಸಹ ಎನರ್ಜಿ ನಮಗೆ ಹೋಗಿ ಚಾರ್ಜ್ ಆಗುತ್ತೆ. ಮತ್ತು ನಮ್ಮ ಈ ನಮ್ಮ ಏನು ಒಂದು ಪೂರ್ವ ಜನ್ಮದಲ್ಲಿ ಅಥವಾ ಈ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪಗಳು, ಕರ್ಮಗಳು ಇವೆಲ್ಲವೂ ಕೂಡ ನಮಗೆ ಸ್ಥೂಲ ಮತ್ತು ಸೂಕ್ಷ್ಮ ಕಾರಣ ಶರೀರದಲ್ಲಿ ಅಡಕವಾಗಿರ್ತವೆ. ಅವು ಕೂಡ ನಾವು ಈ ಧ್ಯಾನ ಮಾಡೋದ್ರಿಂದ ಆ ಧ್ಯಾನದಲ್ಲಿ ಆ ಮನಸ್ಸಿನಲ್ಲಿರ್ತಕ್ಕಂಥ ವಿಕಾರ, ಇಂದ್ರಿಯ ಭಾವಗಳೆಲ್ಲವೂ ಕೂಡ ನಾಶವಾಗಿ ನಮಗೆ ಒಂದು ಮನಸ್ಸು ಶುದ್ಧ ಆಗುತ್ತೆ. ಮನಸ್ಸನ್ನು ಶುದ್ಧ ಆಯಿತು ಅಂತಂದರೆ ವಿಷಯಗಳು ಖಾಲಿ ಆಯಿತು ಅಂತ. ಮನಸ್ಸಿನಲ್ಲಿ ತುಂಬಿಕೊಂಡಿರ್ತಕ್ಕಂಥ ಯಾವ್ಯಾವುದೋ ವಿಷಯ, ಸುಮಾರು ಹತ್ತು ವರ್ಷದ್ದು, ಇಪ್ಪತ್ತು ವರ್ಷದ್ದು, ಮೂವತ್ತು ವರ್ಷದ್ದು ನಾವು ನೋಡಿದ್ದು ಮಾಡಿದ್ದು ಎಲ್ಲವೂ ಕೂಡ ಮನಸ್ಸಂತಕ್ಕಂಥ ಒಂದು ದೊಡ್ಡ ಅದೊಂದು ಇಂದ್ರಿಯ, ಅದು ಸೂಕ್ಷ್ಮ ಶರೀರ ಅಂತ ಹೇಳ್ತೀವಿ. ಆ ಸೂಕ್ಷ್ಮ ಶರೀರದಲ್ಲಿ ಎಲ್ಲವೂ ಕೂಡ ಅಡಕವಾಗಿರ್ತವೆ. ನಾವು ಧ್ಯಾನ ಮಾಡೋದ್ರಿಂದ ಪ್ರತಿದಿನ ಆ ವಿಷಯಗಳೆಲ್ಲವೂ ಕೂಡ ಡಿಲೀಟ್ ಆಗ್ತಾ ಇರ್ತವೆ. ನಾವು ಹೆಂಗೆ ಒಂದು ಫೋಲ್ಡರ್ಸ್ ಅಂತ ಹೇಳ್ತೀವಲ್ಲ ಕಂಪ್ಯೂಟರ್ನಲ್ಲಿ, ಹಾಗೆ ಆ ಸೂಕ್ಷ್ಮ ಶರೀರ ಅಂತಕ್ಕಂಥ ಮನಸ್ಸಿದೆಯಲ್ಲ, ಆ ಮನಸ್ಸಲ್ಲಿ ನಾವು ಇದುವರೆಗೂ ಏನೇನು ಮಾಡಿದ್ವೋ ಎಲ್ಲ ನೆನಪಿನ ಮುಖಾಂತರ ಆ ಫೋಲ್ಡ್ರಲ್ಲಿ ಸ್ಟಾಕ್ ಆಗಿರ್ತದೆ. ನಾವು ಧ್ಯಾನ ಮಾಡೋದ್ರ ಮುಖಾಂತರ ಒಂದೊಂದೇ ಒಂದೊಂದೇ ಡಿಲೀಟ್ ಮಾಡ್ತಾ ಮಾಡ್ತಾ ಸಂಪೂರ್ಣವಾಗಿ ಮನಸ್ಸು ಖಾಲಿ ಆಯಿತು ಅಂತಂತಂದರೆ ಅಲ್ಲಿ ದೈವಿ ಗುಣಗಳು, ದೈವಶಕ್ತಿ ಬಂದು ಅಲ್ಲಿ ಕೂತ್ಕೊಳ್ಳುತ್ತೆ. ಅಲ್ಲಿ ನಮಗೆ ಆ ನಮಗೆ ಅದಕ್ಕೆ ಹೇಳೋದು, ನಿಮ್ಮ ಮನಸ್ಸಿನಲ್ಲಿ ನೀವು ದೇವರಿಗೆ ಸ್ಥಾನ ಕೊಡಿ, ನಿಮ್ಮ ಹೃದಯದಲ್ಲಿ ದೇವರಿಗೆ ಸ್ಥಾನ ಕೊಡಿ ಅಂತಾರಲ್ಲ, ಯಾಕೆ ನಮಗೆ ಕೊಡಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತಂದರೆ ಹೀಗಲ್ಲೆಲ್ಲ ವಿಕಾರ ಮನೋಭಾವಗಳೇ, ಪಾಪಕರ್ಮಗಳೇ ತುಂಬಿಕೊಂಡಿರ್ತವೆ. ನಾವು ಧ್ಯಾನ ಮಾಡೋದ್ರಿಂದ ಅವನ್ನೆಲ್ಲ ಖಾಲಿ ಮಾಡಿದ್ರೆ ಅಲ್ಲಿ ಖಾಲಿಯಾದಂಥ ಜಾಗಕ್ಕೆ ಆ ಪರಮಾತ್ಮ ನಿರಾಕಾರ, ಆ ಶಿವಶಕ್ತಿ ಶಿವ ಬಂದು ಅಲ್ಲಿ ವಾಸ ಮಾಡ್ತಾನೆ ಅಂತಕ್ಕಂಥ ಕಾರಣಕ್ಕೋಸ್ಕರ ಧ್ಯಾನ ಮಾಡಿರಿ, ಧ್ಯಾನ ಮಾಡಿರಿ, ಧ್ಯಾನ ಮಾಡಿರಿ ಅಂತಾರೆ. ಸದ್ಯಕ್ಕೆ ಈಗ ನಾವು ಉಪವಾಸವನ್ನು ಮಾಡೋದನ್ನು ನಾವು ಕಡ್ಡಾಯ ಮಾಡ್ಕೊಳ್ಳುವಂಥದ್ದು, ನಾವು ದೇವರ ವಿಷಯದಲ್ಲಿ ಅಂತ ಅಲ್ಲ, ಅಥವಾ ಇನ್ಯಾವುದೋ ವ್ರತ ನಿಯಮಗಳು ಮಾಡ್ತೀವಿ ಅನ್ನುವಂಥದ್ದಲ್ಲ. ಅದು ಉಪವಾಸ ಅಂತಕ್ಕಂಥದ್ದು ನಮ್ಮ ಜೀವನದ ಅತಿ ಮುಖ್ಯ ಕ್ರಮ ಮತ್ತು ಒಂದು ವಿಧಾನ, ಅಳವಡಿಸ್ಕೊಂಡಂಥ ಒಂದು ವಿಧಾನ ಆಗಬೇಕು. ಸರಿ, ಈ ಉಪವಾಸವನ್ನು ಮಾಡುವ ಕ್ರಮ ಹೇಗೆ, ಅದು ಬಹಳ ಮುಖ್ಯ. ಕೆಲವರು ಉಪವಾಸ ಮಾಡ್ತಾರೆ. ಅದು ಎಂಥ ಉಪವಾಸ ಅಂತಂದರೆ ಒಂಥರ ವಿಚಿತ್ರವಾದಂಥ ಉಪವಾಸ. ಬೆಳಗ್ಗೆ ಟೀ ಕುಡಿತಾರೆ, ಆಮೇಲೆ ಒಂದಷ್ಟು ಸ್ನ್ಯಾಕ್ಸ್ ತಿಂತಾರೆ, ಅಥವಾ ಒಂದಷ್ಟು ಹಣ್ಣುಗಳು ತಿಂತಾರೆ, ಅಥವಾ ಒಂದಷ್ಟು ಅವಲಕ್ಕಿ ತಿಂತಾರೆ. ಈಗ ಏನೋ ಒಂದಷ್ಟು ತಿಂದ್ಬಿಟ್ಟು ನಾನು ಉಪವಾಸ ಮಾಡಿದೆ, ಒಂದೊತ್ತು ಮಾಡಿದೆ, ಉಪವಾಸ ಮಾಡಿದೆ, ಒಂದೊತ್ತು ಮಾಡಿದೆ ಅಂತಾರೆ. ಅದು ಉಪವಾಸ ಖಂಡಿತ ಆಗೋದಿಲ್ಲ. ಉಪವಾಸ ಹೇಗೆ ಮಾಡಬೇಕು ಅಂತಂದರೆ, ಇವತ್ತು ರಾತ್ರಿ ಇವತ್ತು ರಾತ್ರಿ ಒಂದು ಎಂಟು ಎಂಟೂವರೆಗೆ ನಾವು ಊಟ ಮಾಡಿದ್ರೆ ನೆಕ್ಸ್ಟು ಮಾರನೇ ದಿನ ಅಂದರೆ ಮರುದಿನ ನಾವು ಎಂಟರಿಂದ ಎಂಟೂವರೆ ಗಂಟೆಗೆ ನಾವು ಊಟ ಮಾಡಬೇಕು. ಮಧ್ಯದಲ್ಲಿ ನೀರು ಸಹ ತಗೋಬಾರ್ದು, ನೀರು ಸಹ ತಗೋಬಾರ್ದು, ಎಂಜಲು ಸಹ ನುಂಗಬಾರ್ದು. ಎಂಜಲು ನುಂಗಿದ್ರೆ ಹಸಿವು ಕಾಣಿಸ್ಕೊಳ್ಳುತ್ತೆ, ನೀರು ಕುಡಿದ್ರೆ ಹಸಿವು ಕಾಣಿಸ್ಕೊಳ್ಳುತ್ತೆ. ನೀವು ಏನೂ ತಗೊಳ್ಳಿಲ್ಲ ಅಂತ ಇಟ್ಕೊಳ್ಳಿ, ನೀವು ಎಂಜಲೂ ನುಂಗಲಿಲ್ಲ, ನೀರೂ ತಗೊಳ್ಳಿಲ್ಲ, ಏನೂ ತಗೊಂಡಿಲ್ಲ ಅಂತಂದರೆ ನಿಮಗೆ ಹಸಿವು ಕಾಣಿಸ್ಕೊಳ್ಳೋದೇ ಇಲ್ಲ. ನಾವು ಬೆಳಗ್ಗೆ ಎದ್ದಾಗ, ನಾವು ಎದ್ದ ತಕ್ಷಣ ಇವತ್ತು ಉಪವಾಸ ಇರ್ತೀವಿ ಅಂತ ನಿರ್ಧಾರ ಮಾಡಿದ್ದೀವಿ, ಉಪವಾಸ ಇರ್ತೀವಿ. ಉಪವಾಸ ಇರಬೇಕು ಅಂತಂದರೆ ನಾವು ಮೊದಲು ನಮ್ಮ ಮನಸ್ಥಿತಿಯನ್ನು ಸರಿ ಮಾಡ್ಕೋಬೇಕು. ಮನಸ್ಸಿನ ಮುಖಾಂತರ ನಾವು ಒಳಮುಖವಾಗಿ ನಮ್ಮ ಪಚನಕ್ರಿಯೆ ಮಾಡುವಂತಹ ನಮ್ಮ ಈ ಡೈಜೆಷನ್ ಸಿಸ್ಟಮ್ಸ್ ಏನಿದೆಯಲ್ಲ, ಆ ಡೈಜೆಷನ್ ಸಿಸ್ಟಮ್ಗಳಿಗೆ ನಾವು ಒಂದು ಆದೇಶವನ್ನು ಕೊಡಬೇಕು. ಇವತ್ತು ನಾವು ನಿಮಗೆ ರಜಾ ಕೊಡ್ತಾ ಇದ್ದೀವಿ, ಎಲ್ಲ ಅಂಗಾಂಗಗಳಿಗೆ ಅವಯವಗಳಿಗೆ ನಾವು ಹೇಳಬೇಕು, ನಾವು ಇವತ್ತು ನಿಮಗೆ ರಜವನ್ನು ಕೊಡ್ತಾ ಇದ್ದೀವಿ, ನೀವೆಲ್ಲರೂ ಕೂಡ ಇವತ್ತು ವಿರಾಮ ಮಾಡಿರಿ, ರಜಾ ತಗೊಳ್ಳಿ, ನೀವು ಆರಾಮಾಗಿರಿ ಇವತ್ತು ನೀವು ಅಂತ ಹೇಳಿ ನಾವು ಸಂಪೂರ್ಣವಾಗಿ ಬಾಯಿಯಿಂದ ಹಿಡ್ಕೊಂಡು ನಾಲಿಗೆಯಿಂದ ಹಿಡ್ಕೊಂಡು ನಮ್ಮ ಹೊಟ್ಟೆಯ ಭಾಗ, ಜಠರ ಎಲ್ಲ ಭಾಗಗಳನ್ನು ಒಳಮುಖವಾಗಿ ಒಂದು ಸ್ವಲ್ಪ ಒಂದು ಎರಡು ಒಂದು ಎರಡು ನಿಮಿಷ ಮೌನವಾಗಿ ಕುಳಿತು ನಾವು ಆಜ್ಞೆ ಮಾಡಬೇಕು. ನಾವು ಆಜ್ಞೆ ಮಾಡಿದಾಗ ಅವೆಲ್ಲವೂ ಕೂಡ ನಮ್ಮ ಆಜ್ಞೆಯನ್ನು ಪಾಲಿಸ್ತವೆ. ಅವೆಲ್ಲ ಭಾಳ ಖುಷಿ ಬೀಳ್ತವೆ. ನಮ್ಮ ಯಜಮಾನ ಇಷ್ಟು ದಿನ ನಮ್ಮನ್ನು ದುರುಪಯೋಗ ಪಡಿಸ್ಕೊಂಡ, ಹಗಲು ರಾತ್ರಿ ಅವನು ಕೊಟ್ಟಿದ್ದನ್ನೆಲ್ಲ ನಾವು ಜೀರ್ಣಕ್ರಿಯೆ ಮಾಡಿ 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 ಸುಸ್ತಾಗಿ ಹೋಗ್ಬಿಟ್ವಿ. ಇವಾಗೇನೋ ನಮ್ಮ ಯಜಮಾನನಿಗೆ ಒಳ್ಳೆ ಬುದ್ಧಿ ಬಂದಿರಂಗೈತೆ, ವಾರಕ್ಕೊಂದು ನಮಗೊಂದು ರಜಾ ಕೊಡ್ತಾನಂತೆ ಅಂತ ಹೇಳಿ ಅವೆಲ್ಲ ಭಾಳ ಖುಷಿ ಬಿದ್ದುಬಿಡ್ತವೆ. ಹೀಗಾಗಿ ನಾವು ಅವಕ್ಕೆ ನಾವು ಒಂದು ಆದೇಶವನ್ನು ಕೊಡಬೇಕು. ಇವತ್ತು ಆಹಾರವನ್ನು ಕೊಡೋದಿಲ್ಲ, ನೀವೆಲ್ಲರೂ ಕೂಡ ರೆಸ್ಟ್ ತೊಗೊಳ್ಳಿ, ನೀವೆಲ್ಲ ಪುನರ್ಚೇತನ ಆಗಬೇಕು, ನೀವೆಲ್ಲ ಒಳ್ಳೆ ಉತ್ತೇಜನವಾಗಿ ವಿರಾಮವಾಗಿ ಇರಬೇಕು ಅಂತ ಹೇಳಿಬಿಟ್ಟು ನಾವು ಆದೇಶ ಕೊಟ್ಟಿದ್ದೆ ಆದರೆ ಆ ಅಂಗಾಂಗಗಳೆಲ್ಲವೂ ಕೂಡ ನಮ್ಮ ಮಾತನ್ನು ಕೇಳಿಸ್ಕೊಳ್ತವೆ. ನಾವು ಅನ್ಬೋದು ನಮ್ಮ ಅವೆಲ್ಲ ಕೇಳಿಸ್ಕೊಳ್ತವೇನ್ರಿ ಅಂತ. ಅಂಗಾಂಗಗಳಿಗೂ ನಮಗೂ ಬಹಳ ಹತ್ತಿರದ ಸಂಪರ್ಕ ಇದೆ ನೋಡಿರಿ. ಅದು ಏನು ಮಾಡುತ್ತೆ ನಮಗೆ, ನಾನು ಟಾಯ್ಲೆಟ್ಗೆ ಹೋಗಬೇಕು ಅಂತ ಹೇಳ್ತದ, ನಾವು ಕರ್ಕೊಂಡು ಹೋಗ್ತೀವಿ. ನೀರು ಕುಡಿಬೇಕು ಅಂತ ಹೇಳ್ತದ, ನೀರು ಕೊಡ್ತೀವಿ. ಆಹಾರ ಬೇಕು ಅಂತ ಹೇಳ್ತದ, ಆಹಾರ ಕೊಡ್ತೀವಿ. ಆಮೇಲೆ ನಮಗೆ ನಿದ್ದೆ ಮಾಡಬೇಕು ಅಂತ ಅನ್ನಿಸ್ದಾಗ ಆಕಳಿಕೆ ತೂಗುಡಿಕೆಯಿಂದ ಹೇಳ್ತದೆ. ಅವಾಗ ನಾವು ಅದಕ್ಕೆ ಆಕಳಿಕೆ ತೂಗುಡಿಕೆ ಬಂತು ಅಂದರೆ ಶರೀರಕ್ಕೆ ನಾವು ರೆಸ್ಟ್ ಕೊಡಬೇಕಪ್ಪ, ಅದಕ್ಕೊಂದಷ್ಟು ವಿಶ್ರಾಂತಿ ಕೊಡಬೇಕು ಹಾಗೆ. ಸೊ ನಮಗೆ ಇಂದ್ರಿಯಗಳು ಹೇಳದೇ ಇದ್ದರೆ ನಮಗೆ ನಮಗೇನೂ ಗೊತ್ತಾಗೋದಿಲ್ಲ. ಇಂದ್ರಿಯಗಳು ಜೊ ಜೊತೆಯಲ್ಲಿ ನಾವು ಪ್ರತಿದಿನ ಮಾತಾಡ್ತಾ ಇರ್ತೀವಿ. ನಾವು ಕೂತಿರ್ತೀವಿ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ, ಅದು ಹೇಳ್ತದೆ ನಾನು ಮೂತ್ರ ವಿಸರ್ಜನೆ ಮಾಡಬೇಕು, ನನ್ನ ಕರ್ಕೊಂಡು ಹೋಗು ಅಂತ. ಅವು ನಾವು ಕರ್ಕೊಂಡು ಹೋಗಲ್ವಾ? ಹಾಗೆ ನಮಗೂ ಈ ಇಂದ್ರಿಯಗಳಿಗೂ ಒಂದು ಅಗೋಚರವಾದಂತಹ ದಿವ್ಯ ಸಂಪರ್ಕ ಶಕ್ತಿ, ಚೈತನ್ಯ ಮತ್ತು ಸಂಚಾರದ ಒಂದು ಉತ್ತೇಜನ ನಮಗೂ ಅದಕ್ಕೂ ಇದೆ. ಹೀಗಾಗಿ ನಾವು ಅದಕ್ಕೆ ಆದೇಶವನ್ನು ಕೊಟ್ಟಿದ್ದೇ ಆದರೆ ಅವತ್ತು ಯಾವುದೇ ಕಾರಣಕ್ಕೂ ನಿಮಗೆ ಹಸಿವಾಗೋದಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಆದೇಶವನ್ನು ಕೊಡಿ, ಸಂಜೆವರೆಗೂ ನೀವು ನಿಮಗೇನೂ ಅನಿಸೋದಿಲ್ಲ. ನಾವು ಉಪವಾಸ ಇದ್ದೀನಿ ಅಂತ ನಿಮಗೆ ಖಂಡಿತ ಅನಿಸೋದಿಲ್ಲ. ಮನಸ್ಸನ್ನು ಮನಸ್ಸಿನಲ್ಲೂ ಕೂಡ ಅದು ಬರೋದಿಲ್ಲ. ಎಂಜಲನ್ನು ಆಚೆ ಉಗಿದ್ಬಿಡಿ, ಎಂಜಲನ್ನು ನುಂಗಬೇಡಿ, ನೀರು ಕುಡಿಬೇಡಿ, ಏನು ಕುಡಿಬೇಡ್ರಿ. ಕರೆಕ್ಟಾಗಿ ನಿಮಗೆ ಆರು ಮುಕ್ಕಾಲಿಗೆ, ಸಂಜೆ ಆರು ಮುಕ್ಕಾಲಿಗೆ ಒಂದು ಬೆಚ್ಚನೆ ಒಂದು ಗ್ಲಾಸ್ ನೀರನ್ನು, ಬೆಚ್ಚನೆ ನೀರನ್ನು ನೀವು ತಗೊಳ್ಳಿ. ನಂತರ ಒಂದಿಷ್ಟು ಇದು ಏನಾದರೂ ಫ್ರೂಟ್ಸು, ಡ್ರೈ ಫ್ರೂಟ್ಸು ಏನಾರ ಸ್ವಲ್ಪ ಡ್ರೈ ಫ್ರೂಟ್ಸು, ಖರ್ಜೂರ ಆ ಥರದ್ದು ಒಂದಷ್ಟು ತಗೊಳ್ಳಿ. ನಂತರ ನೀವು ಎಂಟು ಗಂಟೆಗೆ ಆರಾಮಾಗಿ ನೀವು ಏನು ನೀವು ಊಟ ಮಾಡ್ತೀರೋ ನೀವು ಊಟ ಮಾಡ್ಕೊಳ್ಳಿ. ಊಟಕ್ಕೆ ಮುಂಚೆ ಖಾರ ಪದಾರ್ಥ ತಿನ್ನೋದಕ್ಕೆ ಮುಂಚೆ ಒಂದಷ್ಟು ಏನಾದ್ರೂ ಸಿಹಿ ಅಂಥದ್ದು ಆ ಥರದ್ದು ಒಂದು ಸ್ವಲ್ಪ ತಿಂದು ಪಾಯಸನೋ ಏನಾರು ಸ್ವಲ್ಪ ಸೇವನೆ ಮಾಡಿ ನಂತರ ನೀವು ಊಟವನ್ನು ಮಾಡಿದ್ರೆ ನೋಡಿರಿ ಅವತ್ತು ಎಂಥ ನಿದ್ದೆ ಬರ್ತದೆ, ಆರಾಮ ಅನ್ನಿಸ್ತದೆ. ಏನೋ ಒಂದು ರೀತಿ ಇಡೀ ಶರೀರ ಎಲ್ಲ ಹೂವು ಇದ್ದಂಗೆ ಇರ್ತದೆ, ಏನೋ ಜ ಗಾಳಿನಲ್ಲಿ ತೇಲಾಡ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ಇರ್ತದೆ. ಇದನ್ನು ನೀವು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು.
ಆಮೇಲೆ ವಾರದ ಕೊನೆಯಲ್ಲಿ ಉಪವಾಸ ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ವಿ ವೀಕೆಂಡ್ಗಳಲ್ಲಿ ಅಂದರೆ ಶನಿವಾರ ಭಾನುವಾರ ಈ ಥರ ಇಂಥ ದಿನಗಳಲ್ಲಿ ಮನೆಯಲ್ಲಿ ಏನಾದರೂ ಒಂದು ವಿಶೇಷವಾದಂಥ ಕಾರ್ಯಕ್ರಮಗಳಿರ್ತವೆ. ಅದಕ್ಕೋಸ್ಕರ ವೀಕೆಂಡಲ್ಲಿ ನೀವು ಉಪವಾಸ ಮಾಡಲಿಕ್ಕೆ ಹೋಗಬೇಡ್ರಿ, ಮಧ್ಯದಲ್ಲಿ ಮಾಡಿರಿ. ಶುಕ್ರವಾರ, ಗುರುವಾರ ಮತ್ತು ಶುಕ್ರವಾರ ಈ ಮಧ್ಯದಲ್ಲಿ ಮಾಡೋದ್ರಿಂದ ಯಾವುದೇ ರೀತಿಯ ತೊಂದರೆಗಳು ಆಗೋದಿಲ್ಲ. ಶು ಗುರುವಾರ ಮತ್ತು ಶುಕ್ರವಾರ ಇದೆಯಲ್ಲ, ಇದು ಉಪವಾಸ ಮಾಡಲಿಕ್ಕೆ ಬಹಳ ಸೂಕ್ತವಾದಂಥ ಈ ಎರಡು ದಿನಗಳಲ್ಲಿ ಒಂದು ದಿನವನ್ನು ನೀವು ಆಯ್ಕೆ ಮಾಡಿಕೊಂಡು ಉಪವಾಸ ವ್ರತವನ್ನು ನೀವು ಪ್ರಾರಂಭ ಮಾಡಿದ್ದೇ ಆದರೆ ಬಹಳ ಬಹಳ ಆ ಶರೀರದಲ್ಲಿ ನಿಮಗೆ ಬದಲಾವಣೆ ಮತ್ತು ಉತ್ತಮವಾದಂತಹ ಫಲಿತಾಂಶ, ಆರೋಗ್ಯದ ವಿಚಾರದಲ್ಲಿ ಒಳ್ಳೆಯ ಫಲಿತಾಂಶ ಸಿಗುತ್ತೆ. ನಾವು ಯಾರೋ ನಮ್ಮ ಹತ್ತಿರದ ಬಂಧುಗಳಿಗೆ ನಾವು ಹೇಳಿದ್ವಿ, ಅವರಿಗೆ ಥೈರಾಯ್ಡ್ ಇತ್ತು. ಆ ನಮ್ಮ ಹತ್ರ ಹೇಳಿದಾಗ ನಾವು ಹೇಳಿದ್ವಿ, ನೀವು ಉಪವಾಸ ಮಾಡಿರಿ, ವಾರಕ್ಕೆ ಒಂದು ದಿನ ನೀವು ಕಡ್ಡಾಯ ಉಪವಾಸ ಮಾಡಿರಿ, ನಾಲ್ಕು ಉಪವಾಸ ಮಾಡಿ ನಂತರ ನೀವು ಪರೀಕ್ಷೆ ಮಾಡಿಸಿ, ರಕ್ತ ಪರೀಕ್ಷೆ ಮಾಡಿಸ್ಬಿಟ್ಟು ನೀವು ನಮಗೆ ರಿಸಲ್ಟ್ ಹೇಳಿ ಅಂತ ಹೇಳಿದ್ವಿ. ಅವರು ಬಹಳ ಸಂತೋಷದಿಂದ ನಾಲ್ಕು ವಾರ ಉಪವಾಸವನ್ನು ಮಾಡಿ ರಕ್ತ ಪರೀಕ್ಷೆಯನ್ನು ಮಾಡಿ ನಮಗೆ ರಿಸಲ್ಟ್ ಹೇಳಿದ್ರು, ನಾರ್ಮಲ್ ಸ್ಟೇಜಿಗೆ ಬಂದಿದೆ ಅಂತ. ನಾವು ಕೂಡ, ನೀವು ಕೂಡ, ಎಲ್ಲರೂ ಕೂಡ ಉತ್ತಮ ಆರೋಗ್ಯಕ್ಕೋಸ್ಕರ ನಾವು ವಾರಕ್ಕೆ ಒಂದು ಉಪವಾಸವನ್ನು ನಾವು ಮಾಡಬೇಕು. ನೀವು ದೇವ್ರ ಹೆಸರಲ್ಲಾರ ಮಾಡಿರಿ, ಇಲ್ಲ ಆರೋಗ್ಯ ದೃಷ್ಟಿಲ್ಲಾರ ಮಾಡಿರಿ, ನಾವು ಕೇಳ್ಕೊಳ್ಳೋದು ಒಟ್ಟು ವಾರಕ್ಕೆ ಒಂದು ಉಪವಾಸವನ್ನು ಕಡ್ಡಾಯವಾಗಿ ಮಾಡಿ. ಎಂಜಿಲ್ ನುಂಗಬೇಡಿ, ನೀರು ಕುಡಿಬೇಡ್ರಿ. ಇವತ್ತು ಎಂಟು ಗಂಟೆಗೆ ಊಟ ಮಾಡಿದವರು ನೆಕ್ಸ್ಟು ನಾಳೆ ನಾಳೆವರೆಗೂ ಯಾವ ಕಾರಣಕ್ಕೂ ಕೂಡ ಏನನ್ನು ತೊಗೋಬೇಡ್ರಿ. ನಿಮ್ಗೆ ಏನೇನು ಹಾಕೋದಿಲ್ಲ, ಖಂಡಿತವಾಗಲೂ ನೀವೆಲ್ಲರೂ ಉಪವಾಸ ಮಾಡಿರಿ.